ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಸಿವಿಲ್ ಇಂಜಿನಿಯರಿಂಗ್ಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳು ಮತ್ತು ಸಾಫ್ಟ್ ಸ್ಕಿಲ್ಗಳ ಬಗ್ಗೆ ಒಂದು ಕಿರುಪರಿಚಯ ಪ್ಯಾಸಿಟಿಮ್ನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಯಜ್ಞೋದ್ಭವಿ ಹೆಚ್.ಎಂ. ಅವರಿಂದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಜ್ಞೋದ್ಭವಿ ಹೆಚ್.ಎಂ. ನಾನು ಸುಮಾರು 15 ವರ್ಷಗಳಿಂದ ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನ civil ಡಿಪಾರ್ಟ್ಮೆಂಟ್ನಲ್ಲಿ ಸಹ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಇಂದಿನ ವಿಷಯ ಸಿವಿಲ್ ಇಂಜಿನಿಯರಿಂಗ್ಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳು ಮತ್ತು ಸಾಫ್ಟ್ ಸ್ಕಿಲ್ಗಳ ಬಗ್ಗೆ ಒಂದು ಕಿರು ಪರಿಚಯ. The best creator next to God is civil engineer. ಅಂದರೆ ದೇವರ ನಂತರ ಬರುವ ಅತ್ಯುತ್ತಮ ಸೃಷ್ಟಿಕರ್ತ ಸಿವಿಲ್ ಇಂಜಿನಿಯರ್. ಇದರಿಂದ ನಮಗೆ ಗೊತ್ತಾಗುತ್ತೆ ಸಮಾಜದಲ್ಲಿ ಸಿವಿಲ್ ಇಂಜಿನಿಯರ್ನ ಸ್ಥಾನ ಎಷ್ಟು ಉನ್ನತ ಮಟ್ಟದಲ್ಲಿದೆ ಎಂದು. ಒಬ್ಬ ಯಶಸ್ವಿ ಸಿವಿಲ್ ಇಂಜಿನಿಯರ್ಗೆ ತಾಂತ್ರಿಕ, ವಿಶ್ಲೇಷಣಾತ್ಮಕ ಮತ್ತು ಪರಸ್ಪರ ಕೌಶಲ್ಯಗಳ ಸಂಯೋಜನೆಯ ಅಗತ್ಯವಿದೆ. ಪ್ರಮುಖ ತಾಂತ್ರಿಕ ಕೌಶಲ್ಯಗಳಲ್ಲಿ AutoCAD, STAAD Pro, BIM, ETABS, Primavera, GIS ಮತ್ತು ರಿವೆಟ್ನಂತಹ ಸಾಫ್ಟ್ವೇರ್ನಲ್ಲಿ ಪ್ರಾವೀಣ್ಯತೆ, ರಚನಾತ್ಮಕ ವಿಶ್ಲೇಷಣೆ ಅಂದರೆ ಸ್ಟ್ರಕ್ಚರಲ್ ಅನಾಲಿಸಿಸ್, ಜಿಯೋಟೆಕ್ನಿಕಲ್ ಇಂಜಿನಿಯರಿಂಗ್ ಅಂದರೆ ಮಣ್ಣಿನ ಗುಣಲಕ್ಷಣಗಳು ಮತ್ತು ನಿರ್ಮಾಣ ನಿರ್ವಹಣೆ ಇವುಗಳು ಸೇರಿವೆ. ಸಮಸ್ಯೆ ಪರಿಹಾರ ಮತ್ತು ವಿಮರ್ಶಾತ್ಮಕ ಚಿಂತನೆ ಸೇರಿದಂತೆ ಬಲವಾದ ವಿಶ್ಲೇಷಣಾತ್ಮಕ ಕೌಶಲ್ಯಗಳು ಸಹ ನಿರ್ಣಾಯಕವಾಗಿದೆ. ಇದಲ್ಲದೆ ಯಶಸ್ವಿ ಯೋಜನೆಯ ಕಾರ್ಯಗತಗೊಳಿಸುವಿಕೆಗೆ ಪರಿಣಾಮಕಾರಿ ಸಂವಹನ, ತಂಡದ ಕೆಲಸ ಮತ್ತು ಯೋಜನಾ ನಿರ್ವಹಣೆ ಅತ್ಯಗತ್ಯ. ಮೊದಲನೇದಾಗಿ ತಾಂತ್ರಿಕ ಕೌಶಲ್ಯಗಳನ್ನ ನೋಡೋದಾದರೆ ಕ್ಯಾಡ್ ಸಾಫ್ಟ್ವೇರ್ ಪ್ರಾವೀಣ್ಯತೆ. ಸಿವಿಲ್ ಇಂಜಿನಿಯರ್ಗಳು ವಿನ್ಯಾಸ ಮತ್ತು ದಾಖಲಾತಿಗಾಗಿ ಅಂದರೆ design and documentation AutoCAD, Civil 3D ಮತ್ತು ಮೈಕ್ರೋಸ್ಟೇಷನ್ ಸಾಫ್ಟ್ವೇರ್ಗಳನ್ನು ಬಳಸುತ್ತಾರೆ. ಸಿವಿಲ್ 3D civil ಇಂಜಿನಿಯರ್ಗಳ ಒಂದು ನಿರ್ಣಾಯಕ ಸಾಫ್ಟ್ವೇರ್ ಆಗಿದ್ದು, ಕ್ರಿಯಾತ್ಮಕ 3D modelling ಉಪಯೋಗದಿಂದ ರಸ್ತೆಗಳು, ಹೆದ್ದಾರಿಗಳು, ಭೂ ಅಭಿವೃದ್ಧಿ ಮತ್ತು ನೀರಿನ ಯೋಜನೆಗಳು ಸೇರಿದಂತೆ ವಿವಿಧ ನಾಗರಿಕ ಮೂಲಸೌಕರ್ಯ ಯೋಜನೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಅಲ್ಲದೆ ಪುನರಾವರ್ತಿತ ಕಾರ್ಯಗಳನ್ನು ಕಡಿಮೆ ಮಾಡಿ ಸಮಯವನ್ನು ಉಳಿಸುವಲ್ಲಿ ಮತ್ತು ಹಸ್ತಚಾಲಿತ ದೋಷಗಳನ್ನು ಕಡಿಮೆ ಮಾಡಲು ಸಿವಿಲ್ 3D software ಸಹಾಯ ಮಾಡುತ್ತದೆ. ಬಿಮ್ ಸಾಫ್ಟ್ವೇರ್ ಅಂದರೆ ಬಿಲ್ಡಿಂಗ್ ಇನ್ಫಾರ್ಮೇಷನ್ ಮಾಡೆಲಿಂಗ್. ಇದು ಡಿಜಿಟಲ್ ಪ್ರಾತಿನಿಧ್ಯಗಳನ್ನು ಒಳಗೊಂಡ ಭೌತಿಕ ಮತ್ತು ಕ್ರಿಯಾತ್ಮಕ ಗುಣಲಕ್ಷಣಗಳು, ಮೂಲಸೌಕರ್ಯ ಯೋಜನೆಗಳು, ವಿನ್ಯಾಸ ಸಮನ್ವಯ ಮತ್ತು ಜೀವನಚಕ್ರ ನಿರ್ವಹಣೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಕೆಲವು ಬಿಮ್ ಸಾಫ್ಟ್ವೇರ್ಗಳಾದ ರಿವೆಟ್, ಆರ್ಕಿಕ್ಯಾಡ್, ಟೆಕ್ಲಾ ಸ್ಟ್ರಕ್ಚರ್ ಮುಂತಾದವು. ರಚನಾತ್ಮಕ ವಿಶ್ಲೇಷಣಾ ಸಾಫ್ಟ್ವೇರ್ ಅಂದರೆ ಸ್ಟ್ರಕ್ಚರಲ್ ಸಾಫ್ಟ್ವೇರ್ ಅನಾಲಿಸಿಸ್. ಇದರಲ್ಲಿ ಸ್ಟಾಡ್ ಪ್ರೋ, ETABS, SAP 2000 ಇವುಗಳ ವಿವಿಧ ಹೊರೆಗಳು, ಅಂದರೆ behaviour of structure under different loads ಅಂತ ಏನು ಹೇಳ್ತೀವಿ, ಅದರ ರಚನೆಗಳ ನಡವಳಿಕೆಯನ್ನು ವಿಶ್ಲೇಷಿಸಲು ಮತ್ತು ರಚನಾತ್ಮಕ ಸಮಗ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಬಳಸಲಾಗುತ್ತದೆ. ಇದರಲ್ಲಿ ಸ್ಟ್ಯಾಡ್ ಪ್ರೋ ಸಾಫ್ಟ್ವೇರ್, ಅಂದರೆ ಇದು ಕಟ್ಟಡಗಳು, ಸೇತುವೆಗಳು ಮತ್ತು ಕೈಗಾರಿಕಾ ಸ್ಥಾವರಗಳು ಸೇರಿದಂತೆ ವಿವಿಧ ರಚನೆಗಳನ್ನು ವಿಶ್ಲೇಷಿಸಲು ಮತ್ತು ವಿನ್ಯಾಸಗೊಳಿಸಲು ಸಹಾಯ ಮಾಡುತ್ತದೆ. ಇ ಟ್ಯಾಬ್ಸ್ ಇದು ನಿರ್ದಿಷ್ಟವಾಗಿ ಬಹುಮಹಡಿ ಕಟ್ಟಡಗಳನ್ನು ವಿನ್ಯಾಸಗೊಳಿಸಲು ಉಪಯೋಗಿಸಲಾಗುತ್ತದೆ. ಪ್ರೈಮ್ವೆರಾ ಈ ಸಾಫ್ಟ್ವೇರ್ ಸಿವಿಲ್ ಇಂಜಿನಿಯರಿಂಗ್ಗೆ ದೊಡ್ಡ ಮತ್ತು ಸಂಕೀರ್ಣ ನಿರ್ಮಾಣ ಯೋಜನೆಗಳನ್ನು ಮಾಡಲು, ಯೋಜಿಸಲು, ನಿಗದಿಪಡಿಸಲು ಮತ್ತು ನಿರ್ವಹಿಸಲು ವ್ಯಾಪಕವಾಗಿ ಬಳಸಲಾಗುವ ಯೋಜನಾ ನಿರ್ವಹಣೆ ಸಾಫ್ಟ್ವೇರ್ ಆಗಿದೆ. ಇದು ಸಿವಿಲ್ ಇಂಜಿನಿಯರ್ಗಳಿಗೆ ವಿವರವಾದ ವೇಳಾಪಟ್ಟಿಯನ್ನು ರಚಿಸುವುದು, ಸಂಪನ್ಮೂಲಗಳನ್ನು ನಿರ್ವಹಿಸುವುದು, ವೆಚ್ಚಗಳನ್ನು ಪತ್ತೆಹಚ್ಚುವುದು ಮತ್ತು ಅಪಾಯಗಳನ್ನು ನಿರ್ಣಯಿಸುವುದು, ಅಂತಿಮವಾಗಿ ಯೋಜನೆಗಳ ಸಮಯಕ್ಕೆ ಮತ್ತು ಬಡ್ಜೆಟ್ ಒಳಗೆ ಪೂರ್ಣಗೊಳ್ಳುವುದನ್ನು ಖಚಿತಪಡಿಸಿ ಮುಂತಾದ ಕಾರ್ಯಗಳಿಗೆ ಸಹಾಯ ಮಾಡುತ್ತದೆ. ಮುಂದಿನ ಸಾಫ್ಟ್ವೇರ್ ನೋಡೋದಾದರೆ ಜಿಯೋಟೆಕ್ನಿಕಲ್ ಅನಾಲಿಸಿಸ್ ಸಾಫ್ಟ್ವೇರ್. ಇದರಲ್ಲಿ ಜಿಯೋ ಸ್ಟುಡಿಯೋ ಆಗಿರ್ಬೋದು, ಪ್ಲಾಕ್ಸಿಸ್, ರಾಕ್ ಸೈನ್ಸ್, ಮಣ್ಣಿನ ಗುಣಲಕ್ಷಣಗಳನ್ನು ವಿಶ್ಲೇಷಿಸಲು ಮತ್ತು ಇಳಿಜಾರಿನ ಸ್ಥಿರತೆ, ಅಡಿಪಾಯ ವಿನ್ಯಾಸ ಮತ್ತು ಭೂತಾಂತ್ರಿಕ ಡೇಟಾವನ್ನು ನಿರ್ವಹಿಸಲು ಇವುಗಳು ವಿಶೇಷ ಸಾಧನಗಳಾಗಿವೆ. ಭೌಗೋಳಿಕ ಮಾಹಿತಿ ವ್ಯವಸ್ಥೆಗಳು ಅಂದರೆ ನೀವು ಕೇಳಿರ್ಬೋದು GIS, geographic information system. ಇದರಲ್ಲಿ ArcGIS, QGIS, AutoCAD, Map 3D, site ಆಯ್ಕೆ, ಪರಿಸರ ಮೌಲ್ಯಮಾಪನ ಮತ್ತು ಮೂಲಸೌಕರ್ಯ ನಿರ್ವಹಣೆಗೆ ನಿರ್ಣಾಯಕವಾದ ಪ್ರಾದೇಶಿಕ ಡೇಟಾವನ್ನು ಸಂಯೋಜಿಸುತ್ತದೆ ಮತ್ತು ವಿಶ್ಲೇಷಿಸುತ್ತದೆ. ಮುಂದಿನ ಸಾಫ್ಟ್ವೇರ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್, ಅಂದರೆ ಪ್ರೈಮ್ವೆರಾ P6 ಅಥವಾ ಮೈಕ್ರೋಸಾಫ್ಟ್ ಆಗಿರ್ಬೋದು, ಬಿಮ್ 360. ಈ ಸಾಫ್ಟ್ವೇರ್ಗಳು ಯೋಜನೆ, ವೇಳಾಪಟ್ಟಿ, ಸಂಪನ್ಮೂಲ ನಿರ್ವಹಣೆ ಮತ್ತು ಯೋಜನೆಯ ಕಾರ್ಯಗತಗೊಳಿಸುವಿಕೆಗೆ ಬಳಸುವ ಸಾಧನಗಳ ಉದಾಹರಣೆಗಳಾಗಿವೆ. ಭೌಗೋಳಿಕ ಮಾಹಿತಿ ವ್ಯವಸ್ಥೆಗಳು ಆಧುನಿಕ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಮೂಲಭೂತ ಸೌಕರ್ಯ ಯೋಜನೆಗಳು ಜೀವನ ಚಕ್ರದ ಉದ್ದಕ್ಕೂ ಪ್ರಾದೇಶಿಕ ದತ್ತಾಂಶವನ್ನು ನಿರ್ವಹಿಸಲು, ವಿಶ್ಲೇಷಿಸಲು ಮತ್ತು ದೃಶ್ಯೀಕರಿಸಲು ಪ್ರಬಲ ಸಾಧನಗಳನ್ನು ಒದಗಿಸುವ ಮೂಲಕ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಾಗರಿಕ ಇಂಜಿನಿಯರ್ಗಳು ವಿವಿಧ ಕಾರ್ಯಗಳಿಗಾಗಿ GIS ಸಾಫ್ಟ್ವೇರ್ಗಳನ್ನು ಬಳಸುತ್ತಾರೆ. ಅದೇನೆಂದರೆ ಇನ್ಫ್ರಾಸ್ಟ್ರಕ್ಚರ್ ಪ್ಲಾನಿಂಗ್ ಅಂಡ್ ಡಿಸೈನ್, ಅಂದರೆ ಮೂಲಸೌಕರ್ಯ ಯೋಜನೆ ಮತ್ತು ವಿನ್ಯಾಸ. ರಸ್ತೆಗಳಾಗಿರ್ಬೋದು, ಸೇತುವೆಗಳು, ಸುರಂಗಗಳು, ಕಟ್ಟಡಗಳು ಮತ್ತು ಉಪಯುಕ್ತತೆಗಳಿಗೆ ಸೂಕ್ತ ಸ್ಥಳಗಳನ್ನು ನಿರ್ಧರಿಸಲು ಭೂವೈಜ್ಞಾನಿಕ ಮತ್ತು ಭೂತಾಂತ್ರಿಕ ಅಂಶಗಳು, ಭೂ ಬಳಕೆಯ ಮಾದರಿಗಳು, ಜನಸಂಖ್ಯಾ ಸಾಂದ್ರತೆ ಮತ್ತು ಪರಿಸರ ನಿರ್ಬಂಧಗಳನ್ನು ಪರಿಗಣಿಸಿ ಸ್ಥಳ ಆಯ್ಕೆ ಮತ್ತು ಭೂ ಬಳಕೆಯ ಯೋಜನೆಯಲ್ಲಿ GIS ಸಹಾಯ ಮಾಡುತ್ತದೆ. ಪರಿಣಾಮಕಾರಿ ಮತ್ತು ಸುಸ್ಥಿರ ವಿನ್ಯಾಸಗಳನ್ನು ಖಚಿತಪಡಿಸಿಕೊಳ್ಳಲು ಸ್ಥಳಾಕೃತಿ, ಪ್ರವಾಹ ಪ್ರದೇಶಗಳು ಮತ್ತು ಅಸ್ತಿತ್ವದಲ್ಲಿರುವ ಮೂಲಸೌಕರ್ಯಗಳನ್ನು ವಿಶ್ಲೇಷಿಸುವುದು ಇದರಲ್ಲಿ ಸೇರಿದೆ. ಪರಿಸರ ಪರಿಣಾಮ ಮೌಲ್ಯಮಾಪನ ಅಂದರೆ EIA, environment impact assessment, ಸಂಭಾವ್ಯ ಅಪಾಯಗಳನ್ನು ಗುರುತಿಸಲು ಮತ್ತು ತಗ್ಗಿಸಲು ತಂತ್ರಗಳನ್ನು ಅಭಿವೃದ್ಧಿಪಡಿಸಲು, ಪರಿಸರ ನಿಯಮಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ಪರಿಸರ ದತ್ತಾಂಶ ಪದರಗಳನ್ನು, ಅಂದರೆ ಸೂಕ್ಷ್ಮ ಪ್ರದೇಶಗಳು, ಜಲಮೂಲಗಳು ಇತ್ಯಾದಿ ಅತಿಕ್ರಮಿಸುವ ಮೂಲಕ ಯೋಜನೆಗಳ ಪರಿಸರ ಪರಿಣಾಮವನ್ನು ನಿರ್ಣಯಿಸಲು GIS ಸಹಾಯ ಮಾಡುತ್ತದೆ. Next, Hydraulic Engineering Centre's River Analysis System ಅಥವಾ ಹೈಡ್ರಾಲಿಕ್ ಇಂಜಿನಿಯರಿಂಗ್ ಕೇಂದ್ರದ ನದಿ ವಿಶ್ಲೇಷಣಾ ವ್ಯವಸ್ಥೆಯು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ವಿಶೇಷವಾಗಿ ಜಲಸಂಪನ್ಮೂಲಗಳ ಮತ್ತು ಹೈಡ್ರಾಲಿಕ್ ಇಂಜಿನಿಯರಿಂಗ್ಗಳ ವ್ಯಾಪಕವಾಗಿ ಬಳಸಲಾಗುವ ಸಾಫ್ಟ್ವೇರ್ ಆಗಿದೆ. ನದಿ ವ್ಯವಸ್ಥೆಗಳು, ಪ್ರವಾಹ ಪ್ರದೇಶಗಳು ಮತ್ತು ಸಂಬಂಧಿತ ಹೈಡ್ರಾಲಿಕ್ ರಚನೆಗಳನ್ನು ಮಾದರಿ ಮಾಡಲು ಮತ್ತು ವಿಶ್ಲೇಷಿಸಲು ಇದು ಪ್ರಬಲ ಸಾಧನವಾಗಿದೆ. ಇಂದು ನದಿಗಳು ಮತ್ತು ಇತರ ತೆರೆದ ಚಾನೆಲ್ಗಳಲ್ಲಿ ನೀರಿನ ಹರಿವನ್ನು ಅನುಕರಿಸುತ್ತದೆ. ಪ್ರವಾಹದ ಮಟ್ಟಗಳು, ವೇಗಗಳು ಮತ್ತು ಪ್ರವಾಹದ ಪ್ರಮಾಣವನ್ನು ನಿರ್ಧರಿಸಲು ಸಹಾಯ ಮಾಡುವ ಮೂಲಕ ಇದು ಪ್ರವಾಹ ಪ್ರದೇಶ ನಿರ್ವಹಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ರಸ್ತೆಗಳ ವಿಶ್ಲೇಷಣೆಗೆ ಹೊಸದೊಂದು ಸಾಫ್ಟ್ವೇರ್ IIT pave ಅನ್ನು ಬಳಸಲಾಗುತ್ತಿದೆ. ಇದು ವಿಶೇಷವಾಗಿ ಬಿಟುಮಿನಸ್ ಪದರಗಳು ಮತ್ತು ಸಿಮೆಂಟ್ ಸಂಸ್ಕರಿಸಿದ ಬೇಸ್ಗಳನ್ನು ಹೊಂದಿರುವುದಕ್ಕೆ ಇದನ್ನು ಬಳಸಲಾಗುತ್ತದೆ. ಇದು ಭಾರತದಲ್ಲಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಸಂಶೋಧನಾ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಬಹುಪದರದ ವ್ಯವಸ್ಥೆಗಳಿಗಾಗಿ ಮಾಡೆಲಿಂಗ್ ಮಾಡುವ ಮೂಲಕ ಪಾದಾಚಾರಿ ಮಾರ್ಗವನ್ನು ವಿಭಿನ್ನ ಹೊರೆಗಳಿಗೆ ಹೇಗೆ ಪ್ರತಿಕ್ರಿಯಿಸುವುದು ಎಂದು ವಿಶ್ಲೇಷಿಸಲು ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಸಹಾಯ ಮಾಡುತ್ತದೆ. ಈ ಎಲ್ಲ ಸಾಫ್ಟ್ವೇರ್ ಬಗೆಗಿನ ಜ್ಞಾನದ ಹೊರತಾಗಿ ಗಣಿತ, ಭೌತಶಾಸ್ತ್ರ ಹಾಗೂ ಕೆಲವು ಪ್ರೋಗ್ರಾಮಿಂಗ್ ಭಾಷೆಗಳಾದ ಪೈಥಾನ್, C++ ಹಾಗೂ VBA, ಅಂದರೆ ವಿಜುವಲ್ ಬೇಸಿಕ್ ಫಾರ್ ಅಪ್ಲಿಕೇಶನ್ ಬಗ್ಗೆ ಅರಿವು ಕೂಡ ಅಗತ್ಯವಾಗಿದೆ. ಈ ಪ್ರೋಗ್ರಾಮಿಂಗ್ ಭಾಷೆಗಳ ಪ್ರಾವೀಣ್ಯತೆಯಿಂದಾಗಿ ಡೇಟಾ ವಿಶ್ಲೇಷಣೆ, ಸ್ಕ್ರಿಪ್ಟಿಂಗ್ ಮತ್ತು ಕಸ್ಟಮ್ ಪರಿಕರಗಳನ್ನು ಅಭಿವೃದ್ಧಿಪಡಿಸಲು ಅನುಕೂಲಕರವಾಗಿರುತ್ತದೆ. ಸಿವಿಲ್ ಇಂಜಿನಿಯರ್ಗಳಿಗೆ ಅಗತ್ಯವಾದ ಮೃದು ಕೌಶಲ್ಯಗಳ ಬಗ್ಗೆ ಮಾಹಿತಿ ಕೊಡಲು ಬಯಸುತ್ತೇನೆ. ಸಿವಿಲ್ ಇಂಜಿನಿಯರ್ಗಳಿಗೆ ತಾಂತ್ರಿಕ ಪರಿಣಿತಿಯ ನಿರ್ಣಾಯಕವಾಗಿದ್ದರೂ ವೃತ್ತಿ ಜೀವನದ ಯಶಸ್ಸಿಗೆ ಬಲವಾದ ಮೃದು ಕೌಶಲ್ಯಗಳನ್ನು ಹೊಂದುವುದು ಅಷ್ಟೇ ಮುಖ್ಯ. ಈ ಪರಸ್ಪರ ಗುಣಲಕ್ಷಣಗಳು ಪರಿಣಾಮಕಾರಿ ಸಂವಹನ, ತಂಡದ ಕೆಲಸ, ನಾಯಕತ್ವ ಮತ್ತು ಸಮಸ್ಯೆ ಪರಿಹಾರವನ್ನು ಸಕ್ರಿಯಗೊಳಿಸುತ್ತದೆ. ಇವು ಸಿವಿಲ್ ಇಂಜಿನಿಯರ್ಗೆ ಯೋಜನೆಗಳ ಸಹಯೋಗದ ಪರಿಸರದಲ್ಲಿ ಅತ್ಯಗತ್ಯ. ಸಿವಿಲ್ ಇಂಜಿನಿಯರ್ಗಳಿಗೆ ಕೆಲವು ಪ್ರಮುಖ ಕೌಶಲ್ಯಗಳೆಂದರೆ ಮೊದಲನೇದಾಗಿ ಸಂವಹನ, ಅಂದರೆ ಕಮ್ಯುನಿಕೇಷನ್. ನಾವು ಕೇಳಿರ್ಬೋದು ಲರ್ನ್ ಬೈ ಲಿಸನಿಂಗ್ ಅಂತ, ಅಂದರೆ ಸಕ್ರಿಯ ಆಲಿಸುವಿಕೆ. ಸಹೋದ್ಯೋಗಿಗಳ ಜೊತೆಗಾಗಲಿ, ಕ್ಲೈಂಟ್ಗಳ ಜೊತೆಗಾಗಲಿ ಅಥವಾ ಪಾಲುದಾರರ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳಲು ಸಕ್ರಿಯವಾಗಿ ಆಲಿಸುವುದು ಬಾಂಧವ್ಯವನ್ನು ಬೆಳೆಸಲು, ತಪ್ಪು ಗ್ರಹಿಕೆಯನ್ನು ತಪ್ಪಿಸಲು ಮತ್ತು ಪರಿಣಾಮಕಾರಿ ಸಹಯೋಗವನ್ನು ಸುಗಮಗೊಳಿಸಲು ಅತ್ಯಗತ್ಯ. ಸ್ಪಷ್ಟ ಮತ್ತು ಸಂಕ್ಷಿಪ್ತ ಸಂವಹನ, ಅಂದರೆ ಕ್ಲಿಯರ್ ಆ್ಯಂಡ್ ಕನ್ಸೈಸ್ ಕಮ್ಯುನಿಕೇಷನ್. ಮೌಖಿಕವಾಗಿ ಆಗಲಿ ಅಥವಾ ಬರವಣಿಗೆಯಲ್ಲಾಗಲಿ ತಾಂತ್ರಿಕ ಮಾಹಿತಿಯನ್ನು ಸ್ಪಷ್ಟವಾಗಿ ಮತ್ತು ಸಂಕ್ಷಿಪ್ತವಾಗಿ ತಿಳಿಸುವುದು ಯಶಸ್ಸಿಗೆ ನಿರ್ಣಾಯಕವಾಗಿದೆ. ತಾಂತ್ರಿಕೇತರ ಪ್ರೇಕ್ಷಕರಿಗೆ ಸಂಕೀರ್ಣ ತಾಂತ್ರಿಕ ಪರಿಕಲ್ಪನೆಗಳನ್ನು ಸರಳೀಕರಿಸುವುದು, ತಿಳುವಳಿಕೆಯನ್ನು ಹೆಚ್ಚಿಸಲು ರೇಖಾಚಿತ್ರಗಳು ಮತ್ತು ಚಾರ್ಟ್ಗಳನ್ನು ಬಳಸುವುದು ಅತಿ ಮುಖ್ಯವಾಗಿರುತ್ತದೆ. ಮುಂದೆ ನೋಡೋದಾದರೆ ಪ್ರಸ್ತುತ ಕೌಶಲ್ಯಗಳು, ಅಂದರೆ ಪ್ರೆಸೆಂಟೇಷನ್ ಸ್ಕಿಲ್ಸ್. ಕ್ಲೈಂಟ್ಗಳು ಮತ್ತು ತಂಡಗಳಿಗೆ ವಿಚಾರಗಳು ಮತ್ತು ಯೋಜನೆಯ ನವೀಕರಣಗಳನ್ನು ಪರಿಣಾಮಕಾರಿಯಾಗಿ ಪ್ರಸ್ತುತಪಡಿಸುವುದು ಯಶಸ್ವಿ ಯೋಜನೆಯ ವಿತರಣೆಗೆ ನಿರ್ಣಾಯಕವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರಸ್ತುತ ಕೌಶಲ್ಯಗಳು ಉತ್ತಮವಾಗಿರುವುದು ಬಹಳ ಮುಖ್ಯ.
ತಂಡದ ಕೆಲಸ ಮತ್ತು ಸಹಯೋಗ ಅಂದರೆ ಸಹಕಾರಿ ವಾತಾವರಣವನ್ನು ಬೆಳೆಸಲು ಸಿವಿಲ್ ಇಂಜಿನಿಯರಿಂಗ್ ಯೋಜನೆಗಳು ಸಾಮಾನ್ಯವಾಗಿ ವಾಸ್ತುಶಿಲ್ಪಿಗಳು, ಸರ್ವೇಯರ್ಗಳು ಮತ್ತು ಗುತ್ತಿಗೆದಾರರು ಸೇರಿದಂತೆ ವೃತ್ತಿಪರರ ವೈವಿಧ್ಯಮಯ ತಂಡಗಳನ್ನು ಒಳಗೊಂಡಿರುತ್ತದೆ. ಪರಿಣಾಮಕಾರಿ ತಂಡದ ಕೆಲಸಕ್ಕೆ ಸಂಬಂಧಗಳನ್ನು ನಿರ್ಮಿಸುವುದು, ಮುಕ್ತ ಸಂವಹನ ಮತ್ತು ಪರಸ್ಪರ ಗೌರವ ಮತ್ತು ನಂಬಿಕೆಯ ಸಂಸ್ಕೃತಿಯನ್ನು ಬೆಳೆಸುವುದು ಅಗತ್ಯವಾಗಿರುತ್ತದೆ. ನೆಕ್ಸ್ಟ್, ಸಂಘರ್ಷ ಪರಿಹಾರ ಅಂದರೆ ಕಾನ್ಫ್ಲಿಕ್ಟ್ ರೆಸೊಲ್ಯೂಷನ್. ಉತ್ಪಾದಕತೆಯನ್ನು ಕಾಪಾಡಿಕೊಳ್ಳಲು ಮತ್ತು ಯೋಜನೆಗಳು ಹಾದಿಯಲ್ಲಿವೆಯೇ ಎಂದು ಖಚಿತಪಡಿಸಿಕೊಳ್ಳಲು ತಂಡಗೊಳಗಿನ ಸಂಘರ್ಷಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸುವುದು ಒಳ್ಳೆಯ ಸಿವಿಲ್ ಇಂಜಿನಿಯರ್ನ ಜವಾಬ್ದಾರಿಯಾಗಿರುತ್ತದೆ. ವೈವಿಧ್ಯಮಯ ದೃಷ್ಟಿಕೋನಗಳನ್ನು ಬಳಸುವುದು, ವಿಭಿನ್ನ ದೃಷ್ಟಿಕೋನಗಳು, ಹಿನ್ನೆಲೆಗಳು ಮತ್ತು ಪರಿಣಿತಿ ಕ್ಷೇತ್ರಗಳನ್ನು ಅಳವಡಿಸಿಕೊಳ್ಳುವುದು ಮತ್ತು ಮೌಲ್ಯಮಾಪನ ಮಾಡುವುದು ನವೀನ ಪರಿಹಾರಗಳನ್ನು ಉತ್ಪಾದಿಸಲು ಮತ್ತು ಸಂಕೀರ್ಣ ಸವಾಲುಗಳನ್ನು ನಿವಾರಿಸಲು ಪ್ರಮುಖವಾಗಿದೆ. ಸಮಸ್ಯೆ ಪರಿಹಾರ ಮತ್ತು ವಿಮರ್ಶಾತ್ಮಕ ಚಿಂತೆ ಅಂದರೆ ಸಮಸ್ಯೆಗಳನ್ನು ಗುರುತಿಸುವುದು ಮತ್ತು ವ್ಯಾಖ್ಯಾನಿಸುವುದು, identifying and defining problem. So ಇದರಿಂದ ಸಮಸ್ಯೆಯ ವ್ಯಾಪ್ತಿ ಮತ್ತು ಆಧಾರವಾಗಿರುವ ಕಾರಣಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವುದು ಪರಿಣಾಮಕಾರಿ ಪರಿಹಾರಗಳನ್ನು ಕಂಡುಹಿಡಿಯುವ ಮೊದಲ ಹೆಜ್ಜೆ ಆಗಿರುತ್ತದೆ. ವಿಶ್ಲೇಷಣಾತ್ಮಕ ಕೌಶಲ್ಯಗಳು ಮಾಹಿತಿಯುಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಸಂಭಾವ್ಯ ಸಮಸ್ಯೆಗಳನ್ನು ಗುರುತಿಸಲು ಡೇಟಾ, ಮಾದರಿಗಳು ಮತ್ತು ವ್ಯವಸ್ಥೆಗಳನ್ನು ವಿಶ್ಲೇಷಿಸಲು ತಾರ್ಕಿಕ ಚಿಂತನೆ, ಗಣಿತ ಮತ್ತು ವೈಜ್ಞಾನಿಕ ತತ್ವಗಳನ್ನು ಅನ್ವಯಿಸುವುದು ಅತ್ಯಗತ್ಯ. ಮುಂದಿನ ಸಾಫ್ಟ್ ಸ್ಕಿಲ್ ನೋಡೋದಾದರೆ ಸೃಜನಶೀಲ ಚಿಂತನೆ ಅಂದರೆ ಕ್ರಿಯೇಟಿವ್ ಥಿಂಕಿಂಗ್. ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ನವೀನ ಮತ್ತು ಅಸಾಂಪ್ರದಾಯಿಕ ಪರಿಹಾರಗಳನ್ನು ಅನ್ವೇಷಿಸುವುದು ನಿರ್ಣಾಯಕವಾಗಿದೆ. ಅಲ್ಲಿ ಸಾಂಪ್ರದಾಯಿಕ ವಿಧಾನಗಳು ಯಾವಾಗಲೂ ಹೆಚ್ಚು ಪರಿಣಾಮಕಾರಿ ಆಗಿರುವುದಿಲ್ಲ. ನೆಕ್ಸ್ಟ್, ಅಪಾಯ ನಿರ್ವಹಣೆ ಅಂದರೆ ರಿಸ್ಕ್ ಮ್ಯಾನೇಜ್ಮೆಂಟ್. ಅನಿರೀಕ್ಷಿತ ಸಮಸ್ಯೆಗಳು ಎದುರಾದಾಗಲೂ, ಅನಿರೀಕ್ಷಿತ ಸಮಸ್ಯೆ ಅಂದರೆ ಫೈನಾನ್ಷಿಯಲ್ ರಿಸ್ಕ್ ಆಗಿರ್ಬೋದು ಅಥವಾ ಮೆಟೀರಿಯಲ್ ಶಾರ್ಟೇಜ್ ಆಗಿರ್ಬೋದು ಅಥವಾ ಎನ್ವಿರಾನ್ಮೆಂಟಲ್ ರಿಸ್ಕ್ ಆಗಿರ್ಬೋದು, ಈ ಸಮಸ್ಯೆಗಳು ಎದುರಾದಾಗಲೂ ಯೋಜನೆಯ ಸ್ಥಿತಿಸ್ಥಾಪಕತ್ವವನ್ನು ಖಚಿತಪಡಿಸಿಕೊಳ್ಳಲು ಹಾಗೂ ಪ್ರಗತಿಯನ್ನು ಕಾಪಾಡಿಕೊಳ್ಳಲು ಸಂಭಾವ್ಯ ಅಪಾಯಗಳನ್ನು ಮೊದಲೇ ಗುರುತಿಸುವುದು ಮತ್ತು ತಗ್ಗಿಸುವ ತಂತ್ರಗಳನ್ನು ಅಭಿವೃದ್ಧಿಪಡಿಸುವುದು ಅತ್ಯಗತ್ಯ. ತಂಡಗಳಿಗೆ ಸ್ಫೂರ್ತಿ ಮತ್ತು ಪ್ರೇರಣೆ. ಬಲಿಷ್ಠ ನಾಯಕರು ತಮ್ಮ ತಂಡಗಳಿಗೆ ಪ್ರೇರೇಪಿಸುತ್ತಾರೆ ಮತ್ತು ಹಂಚಿಕೆಯ ದೃಷ್ಟಿಕೋನದತ್ತ ಅವರನ್ನು ಮಾರ್ಗದರ್ಶನ ಮಾಡುತ್ತಾರೆ ಮತ್ತು ಮಾಲೀಕತ್ವ ಮತ್ತು ಹೊಣೆಗಾರಿಕೆ ಪ್ರಜ್ಞೆಯನ್ನು ಬೆಳೆಸುತ್ತಾರೆ. ಮುಂದಿನ ಸಾಫ್ಟ್ ಸ್ಕಿಲ್ನ ನೋಡೋದಾದರೆ ಡಿಸಿಷನ್ ಮೇಕಿಂಗ್ ಅಂದರೆ ನಿರ್ಧಾರ ತೆಗೆದುಕೊಳ್ಳುವುದು. ಒತ್ತಡದಲ್ಲಿ ಸಾಮಾನ್ಯವಾಗಿ ಸೀಮಿತ ಮಾಹಿತಿಯೊಂದಿಗೆ ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ನಿರ್ಣಾಯಕ ನಾಯಕತ್ವ ಕೌಶಲವಾಗಿದೆ. ಕಾರ್ಯಗಳನ್ನು ಪರಿಣಾಮಕಾರಿಯಾಗಿ ನಿಯೋಜಿಸುವುದು ಮತ್ತು ತಂಡದ ಸದಸ್ಯರಿಗೆ ಬೆಳವಣಿಗೆ ಮತ್ತು ಅಭಿವೃದ್ಧಿ ಅವಕಾಶಗಳನ್ನು ಒದಗಿಸುವುದು ಪ್ರೇರಣೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಬದಲಾವಣೆಯನ್ನು ಅಳವಡಿಸುವುದು ಅಂದರೆ ವೇಗವಾಗಿ ವಿಕಸನಗೊಳ್ಳುತ್ತಿರುವ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಹೊಸ ಆಲೋಚನೆಗಳು, ತಂತ್ರಜ್ಞಾನಗಳು ಮತ್ತು ವಿಧಾನಗಳಿಗೆ ಮುಕ್ತವಾಗಿರುವುದು ಅತ್ಯಗತ್ಯ. ಅನುಭವಗಳನ್ನು ಪ್ರತಿಬಿಂಬಿಸುವುದು, ಯಶಸ್ಸು ಮತ್ತು ವೈಫಲ್ಯಗಳಿಂದ ಕಲಿಯುವುದು ಮತ್ತು ಪ್ರತಿಕ್ರಿಯೆಯ ಆಧಾರದ ಮೇಲೆ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದು ನಿರಂತರ ಸುಧಾರಣೆಗೆ ನಿರ್ಣಾಯಕವಾಗಿದೆ. ಸವಾಲುಗಳು ಮತ್ತು ಹಿನ್ನಡೆಗಳಿಂದ ಹಿಂದೆ ಸರಿಯುವ ಸಾಮರ್ಥ್ಯ, ತಂತ್ರಗಳನ್ನು ಅಳವಡಿಸಿಕೊಳ್ಳುವುದು ಮತ್ತು ಗಮನ ಕಾಯ್ದುಕೊಳ್ಳುವುದು ಸಿವಿಲ್ ಇಂಜಿನಿಯರಿಂಗ್ನಂತಹ ಬೇಡಿಕೆ ಕ್ಷೇತ್ರದಲ್ಲಿ ನಿರ್ಣಾಯಕವಾಗಿದೆ.
ಸಮಯ ನಿರ್ವಹಣೆ ಮತ್ತು ಸಂಘಟನೆ, ಕಾರ್ಯಗಳಿಗೆ ಆದ್ಯತೆ ನೀಡುವುದು ಮತ್ತು ಗುರಿಗಳನ್ನು ನಿಗದಿಪಡಿಸುವುದು, ಅಂದರೆ ಕೆಲಸದ ಹೊರೆಯನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವುದು, ತುರ್ತು ಮತ್ತು ಪ್ರಾಮುಖ್ಯತೆಯ ಆಧಾರದ ಮೇಲೆ ಕಾರ್ಯಗಳಿಗೆ ಆದ್ಯತೆ ನೀಡುವುದು, ಸ್ಮಾರ್ಟ್ ಗುರಿಗಳನ್ನು ಹೊಂದಿಸುವುದು ಮತ್ತು ಸಮಯ ನಿರ್ಬಂಧಿತ ಸಮಯ ನಿರ್ವಹಣಾ ತಂತ್ರಗಳನ್ನು ಬಳಸುವುದು ಯೋಜನಾ ಮತ್ತು ವೇಳಾಪಟ್ಟಿಗಳಲ್ಲಿ ಒಂದಾಗಿರುತ್ತದೆ. ದೊಡ್ಡ ಯೋಜನೆಗಳನ್ನು ನಿರ್ವಹಿಸಬಹುದಾದ ಕಾರ್ಯಗಳಿಗೆ ವಿಭಜಿಸುವುದು, ವಾಸ್ತವಿಕ ಸಮಯ ಸೂಚಿಗಳು ಮತ್ತು ಬಡ್ಜೆಟ್ಗಳನ್ನು ರಚಿಸುವುದು ಮತ್ತು ನಿರ್ವಹಣಾ ಸಾಧನಗಳನ್ನು ಬಳಸುವುದು ಪರಿಣಾಮಕಾರಿ ಕೆಲಸದ ಹರಿವನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಗೊಂದಲಗಳನ್ನು ಕಡಿಮೆ ಮಾಡುವುದು ಮತ್ತು ಕಾರ್ಯಗಳನ್ನು ನಿಯೋಜಿಸುವುದು, ಅಂದರೆ minimising distractions and delegating tasks ಅಂತ ಹೇಳ್ತೀವಿ. ಇದು ಹೆಚ್ಚಿನ ಮೌಲ್ಯದ ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸುವುದು, ಬಹುಕಾರ್ಯವನ್ನು ತಪ್ಪಿಸುವುದು ಮತ್ತು ಸೂಕ್ತವಾದಾಗ ಕಾರ್ಯಗಳನ್ನು ನಿಯೋಜಿಸುವುದು ಉತ್ಪಾದಕತೆಯನ್ನು ಅತ್ಯುತ್ತಮವಾಗಿಸಲು ಸಹಾಯ ಮಾಡುತ್ತದೆ. ಈ ಮೃದು ಕೌಶಲ್ಯಗಳು ಬಲವಾದ ತಾಂತ್ರಿಕ ಪರಿಣಿತಿಯೊಂದಿಗೆ ಸೇರಿ ಯಶಸ್ವಿ ಸಿವಿಲ್ ಇಂಜಿನಿಯರಿಂಗ್ಗೆ ವೃತ್ತಿ ಜೀವನದ ಅಡಿಪಾಯವನ್ನು ರೂಪಿಸುತ್ತದೆ. ಈ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ನಿರಂತರವಾಗಿ ಗೌರವಿಸುವ ಮೂಲಕ ಸಿವಿಲ್ ಇಂಜಿನಿಯರ್ಗಳು ತಮ್ಮ ವೃತ್ತಿಯಲ್ಲಿ ಶ್ರೇಷ್ಠತೆ ಸಾಧಿಸಬಹುದು, ಯಶಸ್ವಿ ಯೋಜನೆಗಳನ್ನು ಮುನ್ನಡೆಸಬಹುದು ಮತ್ತು ಉದ್ಯಮದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ವೃತ್ತಿಜೀವನವನ್ನು ನಿರ್ಮಿಸಬಹುದು ಎಂದು ಹೇಳುತ್ತಾ ನನ್ನ ಈ ಮಾತುಗಳನ್ನ ಮುಗಿಸುತ್ತೇನೆ.
ಸಿವಿಲ್ ಇಂಜಿನಿಯರಿಂಗಿಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳು ಮತ್ತು ಸಾಫ್ಟ್ ಸ್ಕಿಲ್ಗಳ ಬಗ್ಗೆ ಒಂದು ಕಿರುಪರಿಚಯವನ್ನು ಇದುವರೆಗೂ ನಿಮಗೆ ಮಾಡಿಕೊಟ್ಟವರು ಶಿವಮೊಗ್ಗದ ಪ್ಯಾಸಿಟಿಮ್ನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಯಜ್ಞೋದ್ಭವಿ ಹೆಚ್.ಎಂ. ಅವರು.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISE, ECE, ME, civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 82963176 3ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.